ಕೈಕಾಲು ಉಗುರುಗಳಿಲ್ಲದ ಮೂರ್ತಿಗಳಿಗೆ ರಥೋತ್ಸವನ. ಜಗತ್ಪ್ರಸಿದ್ಧ ಪುರಿ ಜಗನ್ನಾಥನ ರಥೋತ್ಸವ ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನ ಇರುತ್ತೆ. ಆದ್ರೆ ಜಗನ್ನಾಥನ ವಿಗ್ರಹಗಳಿಗೆ ಕೈಕಾಲುಗಳು ಯಾಕಿಲ್ಲ? ಅದರ ಹಿಂದೆ ಒಂದು ಕಥೆನೇ ಇದೆ. ವಾಸ್ತುಶಿಲ್ಪಿ ವಿಶ್ವಕರ್ಮನನ್ನ ರಾಜ ಇಂದ್ರದ್ಯುಮ್ನ ಜಗನ್ನಾಥ, ಬಲಭದ್ರ ಹಾಗೆ ಸುಭದ್ರರ ಮೂರ್ತಿಗಳನ್ನ ಕೆತ್ತಲು ಬಡಗಿಯಾಗಿ ಕರೆಸ್ತಾನೆ. ವಿಶ್ವಕರ್ಮ ವಿಗ್ರಹಗಳನ್ನ ತಯಾರಿಸಲು ಒಪ್ತಾರೆ. ಜೊತೆಗೆ ಒಂದು ಷರತ್ತನ್ನು ಕೂಡ ಹಾಕ್ತಾರೆ. ಮೂರ್ತಿಗಳನ್ನ ರೂಪಿಸೋದು ನನ್ನ ಕೆಲಸ, ಮುಗಿಯುವವರೆಗೂ ಯಾರೂ ದೇಗುಲವನ್ನ ಪ್ರವೇಶಿಸಬಾರದು, ಕೆಲಸಕ್ಕೆ ಭಂಗ ತರಬಾರದು ಅಂತ. ಆದ್ರೆ 2 ವಾರಗಳಾದ್ರೂ ದೇಗುಲದಿಂದ ಶಿಲ್ಪದ ಕೆತ್ತನೆಯ ಯಾವುದೇ ಶಬ್ದ ಬಾರದೇ ಇರೋ ಕಾರಣ ಆತಂಕಕ್ಕೆ ಒಳಗಾದ ರಾಣಿ ಶಿಲ್ಪಿ ಸತ್ತಿದ್ದಾನೇನೋ ಅಂತ ಭಾವಿಸಿ ದೇಗುಲದ ಬಾಗಿಲು ತೆರೆಸುವಂತೆ ರಾಜನನ್ನ ವಿನಂತಿಸ್ತಾಳೆ. ಹೀಗಾಗಿ ಶಿಲ್ಪಿ ಕೆಲಸದಲ್ಲಿ ತೊಡಗಿದ್ದಾನೋ ಇಲ್ವೋ ಅಥವಾ ಏನಾದ್ರೂ ಆಗಿದ್ಯಾ ಅಂತ ನೋಡೋದಕ್ಕೆ ರಾಜ ಪರಿವಾರದವರು ದೇಗುಲವನ್ನ ಪ್ರವೇಶಿಸ್ತಾರೆ. ಮಾತಿಗೆ ತಪ್ಪಿ ಒಳಗೆ ಬಂದಿರೋದಕ್ಕೆ ಶಿಲ್ಪಿ ಕೆಲಸವನ್ನ ಅರ್ಧಕ್ಕೆ ನಿಲ್ಲಿಸಿ ಅಲ್ಲಿಂದ ನಿರ್ಗಮಿಸ್ತಾರೆ. ವಿಗ್ರಹಗಳಿಗೆ ಇನ್ನು ಕೈಕಾಲುಗಳೇ ರೂಪುಗೊಂಡಿರೋದಿಲ್ಲ. ಆದ್ರೂ ಮೂರ್ತಿಗಳನ್ನ ದೇಗುಲದಲ್ಲಿ ಪ್ರತಿಷ್ಠಾಪಿಸುವಂತೆ ದೈವಿಕ ಧ್ವನಿಯೊಂದು ರಾಜ ಇಂದ್ರದ್ಯುಮ್ನನಿಗೆ ಆದೇಶಿಸಿತು. ಅದಕ್ಕೋಸ್ಕರ ಪುರಿಯ ಜಗನ್ನಾಥ, ಬಲಭದ್ರ ಹಾಗೆ ಸುಭದ್ರರ ವಿಗ್ರಹಗಳಿಗೆ ಕೈಕಾಲುಗಳಿಲ್ಲ. ಆದ್ರೆ ವಿಶ್ವವನ್ನೇ ಕಾಪಾಡುತ್ತೆ ಅನ್ನೋ ಬಲವಾದ ನಂಬಿಕೆ ನಮ್ಮಲ್ಲಿದೆ.